ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ವತಿಯಿಂದ ಚಾಮರಾಜನಗರದಲ್ಲಿ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ 155ನೇ ಜಯಂತಿ ಅಂಗವಾಗಿ ರಾಜ್ಯ ಮಟ್ಟದ ಪ್ರಬಂಧ ಸ್ಪರ್ಧೆ ಆಯೋಜಿಸಲಾಗಿತ್ತು. ಜೆಎಸ್ಎಸ್ ಮಹಿಳಾ ವಿಶ್ವವಿದ್ಯಾಲಯದ ವಿದ್ಯಾರ್ಥಿನಿ ಜ್ಯೋತಿ ಸ್ಪರ್ಧೆಯಲ್ಲಿ ತಾವು ಗಾಂಧೀಜಿಯವರು ಹೋರಾಟದ ಜೀವನದಲ್ಲಿ ಪ್ರತಿಪಾದಿಸಿದ್ದ ಸ್ವಾತಂತ್ರ್ಯ ಮತ್ತು ಸಮಾನತೆಯ ಪರಿಕಲ್ಪನೆಯ ಕುರಿತು ಪ್ರಬಂಧ ಮಂಡಿಸಿದ್ದಾಗಿ ತಿಳಿಸಿದರು.
ಮನೋಭಾವನೆಯನ್ನು ನಮ್ಮಲ್ಲಿ ಉತ್ಸಾಹ ಮತ್ತು ತತ್ವ ಮತ್ತು ಆದರ್ಶಗಳನ್ನು ಪಾಲನೆ ಮಾಡುವುದರಿಂದ ನಮಗೆ ಮನೋಭಾವನೆಯನ್ನು ಹೆಚ್ಚಿಸಿಕೊಳ್ಳಲು ಸಹಕಾರಿಯಾಗಿದೆ.
ಮತ್ತೋರ್ವ ಸ್ಪರ್ಧಿ ಕೆಂಪರಾಜು, ಗಾಂಧೀಜಿಯವರ ಸ್ವಾತಂತ್ರ್ಯ ಮತ್ತು ಆರ್ಥಿಕ ಚಿಂತನೆಗಳು ಮಹತ್ವದ್ದಾಗಿದ್ದು ಇಂದಿಗೂ ಪ್ರಸ್ತುತವಾಗಿವೆ ಎಂದು ಹೇಳಿದರು.
ಚಿಂತನೆಗಳನ್ನು ನಾವು ಪ್ರತಿಯೊಬ್ಬರು ಕೂಡ ಅಳವಡಿಸಿಕೊಳ್ಬೇಕು. ಈ ಒಂದು ಜಿಲ್ಲಾ ಮಟ್ಟದ ಒಂದು ಪ್ರಬಂಧ ಸ್ಪರ್ಧೆಯು ನಮ್ಮ ಗಾಂಧೀಜಿಯವರ ಆರ್ಥಿಕ ಚಿಂತನೆಗಳು ಮತ್ತು ಯುವಜನತೆಯಲ್ಲಿ ತತ್ವಾದರ್ಶಗಳನ್ನು ಪಾಲನೆಯನ್ನು ಮಾಡುವಲ್ಲಿ ನಮಗೆ ತುಂಬ ಸಹಕಾರಿಯಾಯಿತು.
ಜೆಎಸ್ಎಸ್ ವಿಶ್ವವಿದ್ಯಾಲಯದ ಕೀರ್ತನ, ಜಾತ್ಯತೀತ ಸಮಾಜ ನಿರ್ಮಾಣದಲ್ಲಿ ಗಾಂಧೀಜಿಯವರ ಹೋರಾಟ ಯುವ ಜನರಿಗೆ ಅನುಕರಣೀಯ ಎಂದು ಅಭಿಪ್ರಾಯಪಟ್ಟರು.
ರೀತಿಯಾದಂತಹ ಜಾತಿ, ಧರ್ಮ, ಲಿಂಗ, ಜನ್ಮಸ್ಥಳ ಹೀಗೆ ಯಾವುದೇ ಭೇದ ಭಾವವನ್ನು ಮಾಡದೆ ನಾವೆಲ್ಲರೂ ಭಾರತೀಯರು, ನಾವೆಲ್ಲರೂ ಒಂದೇ, ನಾವೆಲ್ಲರೂ ಭಾರತಾಂಬೆಯ ಮಕ್ಕಳು, ನಾವೆಲ್ಲರೂ ಒಂದೇ ಎಂಬುದಾದಂತಹ ನೀತಿಯನ್ನು ನಾವು ಈ ಪ್ರಬಂಧದ ಆಧಾರದ ಮೇಲೆ ತಿಳ್ಕೊಂಡ್ವಿ.
ಪ್ರಾಂಶುಪಾಲರಾದ ಮಹದೇವಸ್ವಾಮಿ, ಗಾಂಧೀಜಿಯವರ 155ನೇ ಜನ್ಮದಿನದ ಹಿನ್ನೆಲೆಯಲ್ಲಿ ಯುವ ಜನತೆಗೆ ಅವರ ಹೋರಾಟ ಮತ್ತು ತತ್ವದರ್ಶನಗಳ ಕುರಿತು ಅರಿವು ಮೂಡಿಸುವ ಉದ್ದೇಶದಿಂದ ಪ್ರಬಂಧ ಸ್ಪರ್ಧೆ ಹಮ್ಮಿಕೊಳ್ಳಲಾಗಿದೆ ಎಂದು ಮಾಹಿತಿ ನೀಡಿದರು.
ಅದರ ಮುಖೇನ ವಿದ್ಯಾರ್ಥಿಗಳ ಒಳಗಡೆ ಇರುವಂಥ ಸೂಕ್ತವಾಗಿರುವಂಥ ವಿಚಾರಗಳ ಜೊತೆಗೆ ಗಾಂಧೀಜಿಯವರ ವಿಚಾರವನ್ನು ಕೊಡುವಂಥ ಕೆಲಸವನ್ನು ಇಲಾಖೆ ಮಾಡಿಕೊಟ್ಟಿದೆ. ಅವ್ರನ್ನ ಮೊದಲು ಅದಕ್ಕೋಸ್ಕರ ನಾನು ಅಭಿನಂದಿಸಿ ಈ ಸ್ಪರ್ಧೆಯಲ್ಲಿ ವಿಜೇತರಾದಂಥ ವಿದ್ಯಾರ್ಥಿ.